ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಗುಬ್ಬಿ ತಾಲೂಕಲ್ಲಿದ್ದೀನಿ. ಗುಬ್ಬಿ ತಾಲೂಕಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ ಇಲ್ಲಿನ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನನೇ. ಗುಬ್ಬಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪು ಬರೋದು. ಫಸ್ಟ್ ಆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಏನಕ್ಕೆ ಈ ಸ್ಥಳಕ್ಕೆ ಗುಬ್ಬಿ ಅಂತ ಹೆಸರು ನಾನು ನಿಮ್ಗೆ ಹೇಳ್ತೀನಿ.
ತಿಳಿಸ್ಕೊಡೋಕ್ಕಿಂತ ಮುಂಚೆ ಈ ವಿಡಿಯೋನ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಈ ಊರಿಗೆ ಯಾಕೆ ಗುಬ್ಬಿ ಅಂತ ಹೆಸರು ಬಂತು ಅಂತ ನಾನು ಹೇಳ್ತೀನಿ ಈಗ.
ಊರಿಗೆ ಗುಬ್ಬಿ ಅಂತ ಏನಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ, ಈ ಸ್ಥಳದಲ್ಲಿ ಮಲ್ಲಣ್ಣ ಅಂತ ಒಬ್ಬ ಶಿವಾಚಾರ್ಯರಿರ್ತಾರೆ. ಅವರ ಪ್ರವಚನ ಕೇಳೋಕ್ಕೆ ಅಂತ ಎರಡು ಗುಬ್ಬಚ್ಚಿಗಳು ಬರ್ತವೆ. ಅವು ಪ್ರವಚನಗಳು ಕೇಳ್ತಾ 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 ಆ ಗುಬ್ಬಚ್ಚಿಗಳು ಅಲ್ಲೇ ಸತ್ತೋಗ್ತವೆ. ಅದರಿಂದ ಅದರ ನೆನಪಿಗಾಗಿ ಈ ಊರಿಗೆ ಗುಬ್ಬಿ ಅಂತ ಹೆಸರು ಬಂತು. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇಲ್ಲಿ ಹೇಳ್ಬೇಕು ಅಂದರೆ ಇದು ದೇವಸ್ಥಾನ ರೆಡಿ ಆಗ್ತಾ ಇದೆ, ಬನ್ನಿ ನೋಡೋಣ.
ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನ್ನು? ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನು? ಬಾಳ ನಿಧಿಯೇ, ಬಾಳ ಸುದೆಯೇ, ಬಾಳ ಬೆಳಗುವ ದೀವಿಗೆಯೇ, ನಂಬಿದ ಮನೆಯ ಆನಂದ ದೀಪ, ನಂಬಿದ ಮನೆಯ ಆನಂದ ದೀಪ, ನೀನೆ ತಾನೇ ಗುರುದೇವ. ನಿಮ್ಮ ನೆನೆದ ಜೀವನ ಆಯಿತಲ್ಲ ಪಾವನ.
ಅಷ್ಟಕ್ಕೂ ಯಾರೀ ಗೋಸಾಲ ಚನ್ನಬಸವೇಶ್ವರ, ಇವ್ರು ಎಲ್ಲಿಂದ ಬಂದಿದ್ರು, ಇಲ್ಲಿ ಯಾಕೆ ನೆಲೆ ನಿಂತರು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈ ಚನ್ನಬಸವೇಶ್ವರ ಸ್ವಾಮಿಯವರ ಸಮಾಧಿ ಮೇಲೆ ಈ ದೇವಸ್ಥಾನ ಕಟ್ಟಿದ್ದಾರೆ. ನಮ್ಮ ಆಡು ಭಾಷೆಯಲ್ಲಿ ಗದ್ಗೆ ಅಂತಲೂ ಕೂಡ ಕರೀತಾರೆ. ಇವ್ರು ಮೂಲತಃ ಜಾಗ ಬಂದು ಚಾಮರಾಜನಗರದ ಹರದನಹಳ್ಳಿ ಅಂತ ಬರುತ್ತೆ. ಅಲ್ಲಿಂದ ಇವರು ಮತ್ತೆ ಗೋಸಾಲ ಅಂತಕ್ಕಂಥ ಒಂದು ದೊಡ್ಡ ಪರಂಪರೆಗೆ ಸೇರಿರ್ತಕ್ಕಂಥವ್ರು. ಅದಕ್ಕೆ ಇವ್ರನ್ನ ಗೋಸಾಲ ಚನ್ನಬಸವೇಶ್ವರ ಅಥವಾ ಗುಬ್ಬಿಯಪ್ಪ ಅಂತಲೂ ಕೂಡ ಕರೀತಾರೆ. ಮತ್ತೆ ಇವರು ಗುಬ್ಬಿಗೆ ಬಂದಾಗ ಅವರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿರುತ್ತೆ. ನೀವು ಕೇಳ್ಬೋದು, ಅವ್ರು ಗುಬ್ಬಿಗೆ ಬಂದು ಎಪ್ಪತ್ತು ವರ್ಷ ಆಯಿತು ಅಂತ ನಿಮ್ಗೆ ಹೆಂಗೆ ಗೊತ್ತು ಅಂತ. ಅದು ಹೇಗೆ ಅಂದರೆ, ಗುಬ್ಬಿಯ ಮಲ್ಲಣ್ಣ ಅಂತಕ್ಕಂಥವ್ರು ರಚಿಸಿರ್ತಕ್ಕಂತಹ ನಿರಂಜನ ವಂಶ ರತ್ನಾಕರ ಎಂಬ ಕೃತಿಲಿ ಅದು ಉಲ್ಲೇಖ ಆಗಿದೆ. ನಿಮ್ಗೊಂದು ಇಂಟ್ರೆಸ್ಟಿಂಗ್ ವಿಷಯನೂ ಕೂಡ ಹೇಳ್ತೀನಿ. ಇವರ ಗುರುಗಳು ಯಾರಂತ ಅಂದರೆ ಕೊರಟಗೆರೆ ಹತ್ರ ಇರೋ ಸಿದ್ದರ ಬೆಟ್ಟದ ಸಿದ್ದೇಶ್ವರ ಪ್ರಭುಗಳು. ಹಾಗೂ ಈ ಬಸವೇಶ್ವರವರ ಶಿಷ್ಯ ಯಾರಂತ ಅಂದರೆ ಯಡಿಯೂರಿನಲ್ಲಿರ್ತಕ್ಕಂಥ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳೇ. ಮತ್ತೆ ಈ ದೇವಾಲಯನ ಕಟ್ಟಿದ್ದು ಗುಬ್ಬಿ ಹೊಸಳಿಯ ಅರಸು ಮನೆತನದ ಹೊನ್ನಪ್ಪ ಗೌಡ ಅಂತ ಹೇಳಿ. ಅವರಿಗೆ ಈ ಬಸವೇಶ್ವರರನ್ನ ಕಂಡ್ರೆ ಅಪಾರವಾದ ಗೌರವ, ಪ್ರೀತಿ. ಅದರಿಂದ ಇವರು ಸಂಚಾರಕ್ಕೆ ಅಂತ ಹೊರಗಡೆ ಹೋದಾಗ ತುಮಕೂರು ಹತ್ರ ಇರೋ ಹೊನ್ನುಡ್ಕೆಲಿ ಅವರು ನಿಧನರಾಗ್ತಾರೆ. ಅಲ್ಲಿಂದ ಇವರ ದೇಹವನ್ನು ತಂದು ಇಲ್ಲಿ ಗದ್ದಿಗೆಯನ್ನು ಮಾಡ್ತಾರೆ. ಆ ಗದ್ದಿಗೆ ಮೇಲೆ ಈ ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಇವ್ರ ಕಾಲದಲ್ಲಿ ಅಂದರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಗುಬ್ಬಿಗೆ ಫಸ್ಟ್ ಇದ್ದಿದ್ದ ಹೆಸರು ಅಮರಗೊಂಡ ಅಂತ, ಆಮೇಲೆ ಆಗಿದ್ದು ಗುಬ್ಬಿ ಅಂತ. ಗುಬ್ಬಿ ಅಂತ ಏನಕ್ಕೆ ಬಂತು ಅಂತ ನಾನು ವೀಡಿಯೋ ಫಸ್ಟಲ್ಲೇ ಹೇಳಿದ್ದೀನಿ. ಹಾಗೆ ಇಲ್ಲಿರ್ತಕ್ಕಂಥ ಕಲ್ಯಾಣಿಯ ಹೆಸರು ಪಾಪನಾಶಿನಿ ತೀರ್ಥ ಕಲ್ಯಾಣ ಅಂತ. ಇದನ್ನು ನಿರ್ಮಿಸಿದವರು ಗುಬ್ಬಿ ತೊರಗಾಯಿ ಮಠದ ಅಡವಿ ಸ್ವಾಮಿಗಳು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಯಾಣಿ ಮಾತ್ರ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತೆ ಇಲ್ಲಿ ಇನ್ನೊಂದು ನಂಬಿಕೆ ಇದೆ, ಬೆಳಗಿನ ಜಾವದಲ್ಲಿ ಈ ದೇವಸ್ಥಾನದ ಬಾಗಿಲನ್ನ ಓಪನ್ ಮಾಡೋದಕ್ಕಾಗೋದಿಲ್ವಂತೆ. ಯಾಕಂತ ಅಂದರೆ ಆ ಟೈಮಲ್ಲಿ ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳು ಸಂಚಾರಕ್ಕೆ ಹೋಗಿರ್ತಾರೆ ಅಂತಕ್ಕಂತಹ ಒಂದು ನಂಬಿಕೆ ಇದೆ. ಅದರಿಂದ ಬಾಗಿಲು ಯಾವುದೇ ಕಾರಣಕ್ಕೂ ಓಪನ್ ಮಾಡೋದಕ್ಕಾಗೋದಿಲ್ಲ. ಇಲ್ಲಿರ್ತಕ್ಕಂಥ ದೇವ್ರನ್ನ ನಾನು ತೋರ್ಸೋದಕ್ಕೆ ಹೋಗಲ್ಲ. ಗುಬ್ಬಿ ಕಡೆ ನೀವು ಯಾವಾಗಲಾದರೂ ಬಂದರೆ ಒಂದ್ಸತಿ ದೇವಸ್ಥಾನನ ವಿಸಿಟ್ ಮಾಡೋಗಿ. ಹಾಗೆ ದೇವಸ್ಥಾನದ ಹತ್ರ ರೋಡ್ ಸೈಡಲ್ಲಿ ಹೈವೇ ಹೋಗುತ್ತಲ್ಲ, ಅಲ್ಲಿ ಇವರ ಭಕ್ತರ ಸಮಾಧಿ ಕೂಡ ಇದೆ ಅಂತ ಹೇಳಿದ್ರು. ಅದನ್ನು ನಾನು ತೋರಿಸ್ತೀನಿ.
ದೇವಸ್ಥಾನ ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ತಣ್ಣನೆಯ ವಾತಾವರಣ, ಒಂಥರ ಚೆನ್ನಾಗಿದೆ. ಈ ಗುಬ್ಬಿಯು ಗುಬ್ಬಿ ವೀರಣ್ಣ ಅಂತಕ್ಕಂಥ ಒಬ್ಬ ನಾಟಕ ಕಲಾವಿದನಿಗೆ ಹೆಸರುವಾಸಿಯಾಗಿದೆ. ಆ ರಂಗಮಂದಿರನೂ ಕೂಡ ಇದೆ, ಗುಬ್ಬಿ ವೀರಣ್ಣ ರಂಗಮಂದಿರ ಅಂತ.
ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ಲ, ಶ್ರೀ ಗೋಸಾಲ ಚನ್ನಬಸವೇಶ್ವರ ಸ್ವಾಮಿಯವರ ಭಕ್ತನೂ ಕೂಡ ಒಬ್ಬ ಇದ್ದಾನೆ ಅಂತ. ನೋಡಿ, ಅವ್ರ ಸಮಾಧಿ ಕಡೆ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ.
ಸಮಾಧಿ ಹತ್ರ ನಾನೀಗ ಬಂದಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಸಮಾಧಿ ಅದು.
ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು.